ಎಲ್ಲರಿಗೂ ನಮಸ್ಕಾರ. ನಮ್ಮಳ್ಳಿ ರೈತರು ಗಂಡು ಮಕ್ಕಳಿಗೆ ಕೊಡಬೇಕ್ರಿ ಒಂದೆಣ್ಣ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ನಮ್ಮಳ್ಳಿ ರೈತರು ಗಂಡು ಮಕ್ಕಳಿಗೆ ಕೊಡಬೇಕ್ರಿ ಒಂದೆಣ್ಣ, ನಮ್ಮಳ್ಳಿ ರೈತರು ಗಂಡು ಮಕ್ಕಳಿಗೆ ಕೊಡಬೇಕ್ರಿ ಒಂದೆಣ್ಣ, ನಮ್ಮಳ್ಳಿ ರೈತರು ಗಂಡು ಮಕ್ಕಳಿಗೆ ಕೊಡಬಾರ್ದ ಒಂದೆಣ್ಣ, ನಮ್ಮಳ್ಳಿ ರೈತರು ಗಂಡು ಮಕ್ಕಳಿಗೆ ಕೊಡಬಾರ್ದ ಒಂದೆಣ್ಣ, ನಮ್ಮಳ್ಳಿ ರೈತರು ಗಂಡು ಮಕ್ಕಳಿಗೆ ಕೊಡಬನ್ರಿ ಒಂದೆಣ್ಣ, ನಮ್ಮಳ್ಳಿ ರೈತರು ಗಂಡು ಮಕ್ಕಳಿಗೆ ಕೊಡಬನ್ರಿ ಒಂದೆಣ್ಣ, ನಮ್ಮಳ್ಳಿ ರೈತರು ಗಂಡು ಮಕ್ಕಳಿಗೆ ಕೊಡಬೇಕ್ರಿ ಒಂದೆಣ್ಣ, ನಮ್ಮಳ್ಳಿ ರೈತರು ಗಂಡು ಮಕ್ಕಳಿಗೆ ಕೊಡಬೇಕ್ರಿ ಒಂದೆಣ್ಣ. ನಮ್ಮಳ್ಳಿ ರೈತರು ಗಂಡು ಮಕ್ಕಳಿಗೆ ಕೊಡ್ದಿದ್ರೆ ಒಂದೆಣ್ಣ, ನಮ್ಮಳ್ಳಿ ರೈತರು ಗಂಡು ಮಕ್ಕಳಿಗೆ ಕೊಡ್ದಿದ್ರೆ ಒಂದೆಣ್ಣ, ಬೆಳ್ಕೊಡಲ್ಲ ಕಣ್ರಿ ನಿಮಗೆಲ್ಲ ದವಸ ಧಾನ್ಯ ಕಾಳು ಕಡ್ಡಿನ. ನಮ್ಮಳ್ಳಿ ರೈತರಿಗೆ ಒಂದೆಣ್ಣ ಕೊಡ್ದಿದ್ರೆ ಬೆಳ್ಕೊಡಲ್ಲ ಕಣ್ರಿ ನಿಮಗೆಲ್ಲ ದವಸ ಧಾನ್ಯ ಕಾಳು ಕಡ್ಡಿನ. ದಯವಿಟ್ಟು ಕೊಡ್ರಿ ನಮ್ಮಳ್ಳಿ ರೈತರು ಗಂಡು ಮಕ್ಳಿಗೊಂದೆಣ್ಣ, ದಯವಿಟ್ಟು ಕೊಡ್ರಿ ನಮ್ಮಳ್ಳಿ ರೈತರು ಗಂಡು ಮಕ್ಳಿಗೊಂದೆಣ್ಣ, ನಮ್ಮಳ್ಳಿ ರೈತರು ಗಂಡು ಮಕ್ಕಳಿಗೆ ಕೊಡ್ದಿದ್ರೆ ಒಂದೆಣ್ಣ, ನಮ್ಮಳ್ಳಿ ರೈತರು ಗಂಡು ಮಕ್ಕಳಿಗೆ ಕೊಡ್ದಿದ್ರೆ ಒಂದೆಣ್ಣ, ನಮ್ಮಳ್ಳಿ ಉಳಿತಾವೇನ್ರಣ್ಣೋ, ನಿಜವಾಗ್ಲೂ ನಮ್ಮಳ್ಳಿ ಬೆಳಿತಾವೇನ್ರಣ್ಣೋ, ನಿಜವಾಗ್ಲೂ ನಮ್ಮಳ್ಳಿ ಉಳಿದು ನಮ್ಮಳ್ಳಿ ಗಂಡು ಮಕ್ಕಳು ಉಳಿದ್ರೆ ತಾನೇ ನಮ್ಮಳ್ಳಿ ರೈತರು ಗಂಡು ಮಕ್ಕಳು ನಿಮಗೆಲ್ಲ ಉಣ್ಣಾಕೆ ದವಸ ಧಾನ್ಯ ಕಾಳು ಕಡ್ಡಿ ಬೆಳ್ಕೊಡೋದಲ್ವೇನ್ರಣ್ಣೋ. ನಮ್ಮಳ್ಳಿ ರೈತರು ಗಂಡು ಮಕ್ಕಳು ನಿಮಗೆಲ್ಲ ಉಣ್ಣಾಕೆ ದವಸ ಧಾನ್ಯ ಕಾಳು ಕಡ್ಡಿ ಬೆಳ್ಕೊಡೋದಲ್ವೇನ್ರಣ್ಣೋ. ಅದಕ್ಕಾಗಿ ಕೊಡ್ಬೇಕ್ರಣ್ಣೋ ನಮ್ಮಳ್ಳಿ ರೈತರು ಗಂಡು ಮಕ್ಳಿಗೆ ಒಂದೆಣ್ಣ, ಅದಕ್ಕಾಗಿ ಕೊಡ್ಬೇಕ್ರಣ್ಣೋ ನಮ್ಮಳ್ಳಿ ರೈತರು ಗಂಡು ಮಕ್ಳಿಗೆ ಒಂದೆಣ್ಣ. ದಯವಿಟ್ಟು ಕೊಟ್ಟು ಮಾಡ್ರಿ ಮದುವೆ ನಮ್ಮಳ್ಳಿ ಗಂಡು ಮಕ್ಕಳಿಗೆಲ್ಲ ಒಂದೆಣ್ಣ, ದಯವಿಟ್ಟು ಕೊಟ್ಟು ಮಾಡ್ರಿ ಮದುವೆ ನಮ್ಮಳ್ಳಿ ಗಂಡು ಮಕ್ಕಳಿಗೆಲ್ಲ ಒಂದೆಣ್ಣ. ಈ ಮಾತು ಮರಿಬೇಡ್ರಣ್ಣೋ, ಈ ಮಾತು ಮರಿಬೇಡ್ರಕ್ಕೋ, ನಿಮಗೆಲ್ಲ ಕೈ ಮುಗಿತೀನಣ್ಣೋ, ನಿಮಗೆಲ್ಲ ಕೈ ಮುಗಿತೀನಕ್ಕೋ. ದಯವಿಟ್ಟು ನಮ್ಮಳ್ಳಿ ರೈತರು ಗಂಡು ಮಕ್ಕಳಿಗೆ ಒಂದೆಣ್ಣು ಕೊಟ್ಟು ಮದುವೆ ಮಾಡ್ಬೇಕ್ರಣ್ಣೋ, ದಯವಿಟ್ಟು ನಮ್ಮಳ್ಳಿ ರೈತರು ಗಂಡು ಮಕ್ಳಿಗೆ ಒಂದೆಣ್ಣು ಕೊಟ್ಟು ಮದುವೆ ಮಾಡ್ಬೇಕ್ರಕ್ಕೋ, ದಯವಿಟ್ಟು ನಮ್ಮಳ್ಳಿ ರೈತರು ಗಂಡು ಮಕ್ಳಿಗೆ ಒಂದೆಣ್ಣು ಕೊಟ್ಟು ಮದುವೆ ಮಾಡ್ಬೇಕ್ರಕ್ಕೋ, ನಮ್ಮಳ್ಳಿ ರೈತರು ಗಂಡು ಮಕ್ಕಳಿಗೆ ಕೊಡ್ಬೇಕ್ರಿ ಒಂದೆಣ್ಣ.